Hi, welcome to my YouTube channel. So ನಾನಿವತ್ತೊಂದು ಮಳಿ ಸುಕ್ಕ ಮಾಡ್ತಾ ಇದ್ದೆ. ಮಂಗಳೂರು ಸೈಡಲ್ಲೆಲ್ಲ ಇದಕ್ಕೆ ಮೊರ್ವಾಯಿ ಅಂತ ಹೇಳ್ತಾರೆ, ನಮ್ಮೂರು ಸೈಡಾಗೆಲ್ಲ ಇದಕ್ಕೆ ಮಳಿ ಅಂತಲೇ ಹೇಳೋದು. ಅದೇ ನಾನು ಬನ್ನಿ ಅದು ಹೇಗೆ ಮಾಡೋದು ಅಂತ ತೋರಿಸ್ದೆ. ಒಂದು ಪಾತ್ರೆಗೆ ಒಂದು ಎರಡರಿಂದ ಮೂರು ಟೀ ಸ್ಪೂನಷ್ಟು ಎಣ್ಣೆ, ಜೀರಿಗೆ ಮತ್ತು ಒಂದು ದೊಡ್ಡ ಈರುಳ್ಳಿ ಮತ್ತು ಒಂದು ಮೀಡಿಯಮ್ ಸೈಜ್ ಟೊಮೆಟೊ, ಇವನ್ನೆಲ್ಲ ನೀಟಾಗಿ ಫ್ರೈ ಮಾಡಿ. ಇದು ಫ್ರೈ ಆಗ್ತಿದ್ದಂಗೆ ನಾ ಮರ್ವಾಯನ್ನಲ್ಲೇ ಕ್ಲೀನ್ ಮಾಡಿಸ್ಕೊ ಬಂದಿದ್ದೆ ಮಾರ್ಕೆಟಲ್ಲೇ. ಸೊ ಇಲ್ಲಿ ಬಂದು ಒಂದು ಎರಡು ಮೂರು ಸರಿ ತೊಳೆದು ಇದಕ್ಕೆ ಸೇರಿಸ್ಕೊಂತಿದ್ದೆ. ಸೊ ಇದೆಲ್ಲ ನೀಟಾಗಿ ಎಣ್ಣೆ ಜೊತೆ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿ. ಸಿದ್ ಇದು ಮಿಕ್ಸ್ ಆಗ್ತಿದ್ದಂಗೆ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ, ಒಂದು ಟೀ ಸ್ಪೂನಷ್ಟು ಚಿಲ್ಲಿ ಪೌಡರ್ ಮತ್ತು ಒಂದು ಕಾಲು ಟೀ ಸ್ಪೂನಷ್ಟು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೀ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಸೇರಿಸ್ತಾ ಇದ್ದೆ. ಇದು ನೀಟಾಗಿ ಮಿಕ್ಸ್ ಮಾಡಿ, ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡಿ ನೀರನ್ನು ಸ್ವಲ್ಪ ಹಾಕೊಳ್ತಿದ್ದೆ ನಾನು. ಒಂದು ಕಾಲು ಲೋಟಕ್ಕಿಂತನೂ ಕಮ್ಮಿನೇ ಹಾಕೊಳ್ತಿದ್ದೆ ನೀರು ನಾನು, ಯಾಕಂದರೆ ಮಳಿ ಬೇಯೋತಿ ನೀರು ಬಿಡುತ್ತೆ, ಅದಕ್ಕೋಸ್ಕರ ನೋಡಿ ಹೈಕಣಿ, ಉಪ್ಪು ಕೂಡ ನೋಡಿ ಹೈಕಳಿ. ಸೊ ಇದನ್ನು ಒಂದು ಐದು ನಿಮಿಷ ಬೇಯಕ್ಕೆ ಬಿಡಿ. ಸೊ ಇದು ಐದು ನಿಮಿಷ ಆಯ್ತು. ಇವಾಗ ಇದಕ್ಕೆ ನಾನು ಸ್ವಲ್ಪ ಕರಿಬೇವು ಮತ್ತು ಒಂದೆರಡು ಬೆಳ್ಳುಳ್ಳಿನ ಜಜ್ಜಿ ಹಾಕಂತಿದ್ದೆ, ಅದು ಎಕ್ಸ್ಟ್ರಾ ಫ್ಲೇವರಿಗಷ್ಟೇ. ಸೊ ಇದಕ್ಕಿವಾಗ ಸ್ವಲ್ಪ ತೆಂಗಿನಕಾಯಿ ತುರಿ ಸೇರಿಸ್ತಾ ಇದ್ದೆ. ಸೊ ತೆಂಗಿನಕಾಯಿ ತುರಿ ಬಂದು ನಿಮಗೆ ಎಷ್ಟು ಬೇಕಷ್ಟು ಹಾಕೋಬೋದು, ಜಾಸ್ತಿ ಬೇಕನ್ನೋರು ಜಾಸ್ತಿನೇ ಹಾಕೋಬೋದು, ಕಡಿಮೆ ಬೇಕನ್ನೋರು ಕಡಿಮೆನೂ ಹಾಕೋಬೋದು. ನಾನೊಂದು ಅರ್ಧ ಕಪ್ಪಷ್ಟು ಇದಕ್ಕೆ ಸೇರಿಸ್ತಾ ಇದ್ದೆ. ಆ ಮಸಾಲ ಜೊತೆ ಕಾಯಿ ತುರಿನೂ ನೀಟಾಗಿ ಮಿಕ್ಸ್ ಆಗಬೇಕು, ಆ ಥರ ನೀಟಾಗಿ ಮಿಕ್ಸ್ ಮಾಡಿ. ಸೊ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಬೇಯೋಕೆ ಬಿಡಿ, ಎರಡರಿಂದ ಮೂರು ನಿಮಿಷ ಸಾಕು ಇದು ಬೇಯೋಕೆ, ಯಾಕಂದರೆ ಕಾಯಿ ಸ್ವಲ್ಪ ಬೇಯಬೇಕಲ್ಲ ಅದಕ್ಕೆ. ಸೊ ಎರಡರಿಂದ ಮೂರು ನಿಮಿಷ ಆಯಿತು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ತಾ ಇದ್ದೆ ನಾನು. ಸೊ ಮಳಿ ಸುಕ್ಕ ರೆಡಿ. ಇದು ಬಾಯ್ಲ್ಡ್ ರೈಸ್ ಜೊತೆ ಮಾತ್ರ ಸಖತ್ತಾತು. ವೈಟ್ ವೈಟ್ ರೈಸ್ ಜೊತೆ ತಿನ್ನೋರು ಸ್ವಲ್ಪ ಟೊಮೆಟೊ ಸಾರು ಮತ್ತು ಸೈಡಿಗೆ ಈ ಮೊಳಿ ಸುಕ್ಕ ಇದ್ದರೆ ಸೂಪರ್ ಊಟ. ಸೊ ಟ್ರೈ ಮಾಡಿ, ಕಮೆಂಟಲ್ಲಿ ಹೇಳಿ ಹೇಗಿದೆ ಅಂತ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.